Hello Karnataka, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 46 9909. KA 46 ಬಂದು ಬೇಲೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಬೇಲೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು BOLERO PIKUP 1.3 vehicle ಆಗಿರುತ್ತೆ. ನೋಡ್ಬೋದು, ಬೊಲೆರೋ ಪಿಕಪ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. BOLERO PIKUP FB 1.3. ಈ ಗಾಡಿ ಪವರ್ ಸ್ಟೇರಿಂಗ್ ವೆಹಿಕಲ್ ಹೊಂದಿರುತ್ತೆ. ಮತ್ತು ಈ ಗಾಡಿಯ ಒಮ್ಮೆ ರೈಟ್ ಪ್ರೊಫೈಲ್ ಕೂಡ ನೋಡ್ಕೋಬೋದು ನೀವು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಈ ಗಾಡೀಲಿ FC insurance ಬಂದು ನಿಮಗೆ ರನ್ನಿಂಗಲ್ಲಿರುತ್ತೆ. FC insurance ನಿಮಗೆ ರನ್ನಿಂಗಲ್ಲಿ ಸಿಗುತ್ತೆ. ಹಾಗೆ ಫ್ರಂಟ್ ಟೈರ್ ಕೂಡ ನೋಡ್ಬೋದು, ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಹಾಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ಇದು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ, ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ಪ್ರೊಫೈಲ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು. ಬ್ಯಾಕ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಮತ್ತು ಈ ಗಾಡಿ ಒಂದು ಫುಲ್ಲಿ ಓನ್ ಯೂಸ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ಬಾಡಿಗೆ ಮಾಡಿದ ವೆಹಿಕಲ್ ಅಲ್ಲ. ಒಮ್ಮೆ ಲೋಡಿಂಗ್ ಟ್ರೇ ಕೂಡ ನೋಡ್ಬೋದು, ಎಷ್ಟು ಆ್ಯಂಡ್ ಗುಡ್ ಕಂಡೀಷನ್ ಇಟ್ಟಿದ್ದಾರೆ ಅಂತ. ಶೋರೂಮ್ ಟ್ರೈಲ್ ಇರುತ್ತೆ, ಒರಿಜಿನಲ್ ಶೋರೂಮ್ ಟ್ರೈನೇ, ಯಾವುದೇ ಥರ ಚೇಂಜ್ ಆಗಿರೋದಿಲ್ಲ. ಮತ್ತು ಇದು ಬೆಂಗಳೂರು ಟಾರ್ಪಲಿನ್ ವೆಹಿಕಲ್ ಆಗಿರುತ್ತೆ. ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು ಫುಲ್ಲು ಗಾಡಿದು. ಹಾಗೆ ಈ ಗಾಡಿಯ ಲೆಫ್ಟ್ ಟೈರ್ ಕೂಡ ನೋಡ್ಬೋದು, ಲೆಫ್ಟ್ನ ಬ್ಯಾಕ್ ಟೈರ್ ಇದು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಹಾಗೆ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಮತ್ತು ಈ ಗಾಡಿಯ ಪಿಚ್ ಕೂಡ ನೋಡ್ಕೋಬೋದು, ಫುಲ್ಲಿ ಒರಿಜಿನಲ್ ವೆಹಿಕಲ್ಲು ಆಗಿರುತ್ತೆ, ನೋಡ್ಬೋದು. ಈ ಗಾಡಿಯ ಪೂರ್ತಿ ಫ್ರಂಟ್ ವ್ಯೂ ಕೂಡ ನೋಡ್ಬೋದು ನೀವು. ಬಿಜಾಪುರದಿಂದ ತುಂಬ ಕಾಲ್ ಬರ್ತೀವಿ, ಬಿಜಾಪುರ ಬೆಳಗಾವಿಯಿಂದ 1.3 ಹುಡ್ ವೆಹಿಕಲ್ ಬೇಕು ಅಂತ ಹುಡ್ ವೆಹಿಕಲ್ ಬಂದಿದೆ. ಬೇಗ ಬಂದು ಈ ಗಾಡಿನ ಪರ್ಚೇಸ್ ಮಾಡ್ಕೋಬೇಕು ಅಂತ ನಿಮಗೂ ಕೇಳ್ಕೊಳ್ತೀನಿ. ಬಿಜಾಪುರ ಬೆಳಗಾವಿಯಿಂದ ತುಂಬ ಕಾಲ್ಸ್ ಬಂದಿದೆ ಈ ವೆಹಿಕಲ್ಲಿಗೆ, 1.3 ಹುಡ್ ವೆಹಿಕಲ್ ಬೇಕು ಅಂತ. ಹಾಗೆ ಕೂಡ ಈ ಗಾಡಿಯ ಒಮ್ಮೆ ಇಂಟೀರಿಯರ್ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ನೋಡ್ಬೋದು, ತುಂಬ ಗುಡ್ ಕಂಡೀಷನಲ್ಲೇ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ಮು ಇಲ್ಲಿರುತ್ತೆ, ಮೇಲ್ಗಡೆ ಫಿಕ್ಸ್ ಮಾಡಿರ್ತಾರೆ. ಮ್ಯೂಸಿಕ್ ಸಿಸ್ಟಮು, ಸೆಂಟ್ರಲ್ ಲೈಟು ಎಲ್ಲ ಕೂಡ ಇರುತ್ತೆ, ನೋಡ್ಬೋದು. ಹಾಗೆ ಈ ಗಾಡಿಯ ಓಡೋಮೀಟರ್ ಕೂಡ ನೋಡ್ಬೋದು ನೀವು. ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಮ್ಮೆ ಈ ಗಾಡಿಯ ಸೀಟ್ ಕುಷನಿಂಗು ವಿತ್ತು ಮೇಲೆ ಮ್ಯಾಟ್ಸ್ ಕೂಡ ಹಾಕಿರ್ತಾರೆ. ಲೋವರ್ ಪಾರ್ಟ್ ಕೂಡ ನೋಡ್ಬೋದು ನೀವು. ಲೋವರ್ ಕ್ಲಿಯರ್ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು.
ಒಮ್ಮೆ ಈ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು ನೀವು, ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಜಿನ್ ನೋಡ್ಬೋದು, ಯಾವ ಥರ ಗುಡ್ ಕಂಡೀಷನಲ್ಲಿ ಇದೆ ಅಂತ ನೋಡ್ಬೋದು ನೀವು. ಫುಲ್ಲಿ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ಈ ವೆಹಿಕಲ್ ಕೂಡ. ನೋಡ್ಬೋದು, ಎಲ್ಲ ಥರ ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಇರುತ್ತೆ. ಸಣ್ಣ ಪುಟ್ಟ ರಸ್ಟಿಂಗ್ ಕೂಡ ಇದ್ದರೂ ಕೂಡ ಅದನ್ನು ಸರಿ ಕೂಡ ಮಾಡಿರ್ತೀವಿ ನಾವು. ನೋಡ್ಬೋದು, 100% ಒರಿಜಿನಲ್ ವೆಹಿಕಲ್ಲು, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಇರುತ್ತೆ. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಒಮ್ಮೆ ಇನ್ನೊಮ್ಮೆ ಹೇಳೋದಾದರೆ, KA 46 99009, KA 46 ಬಂದು ಬೇಲೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. 2018 ಮಾಡಲು, ಸೆಕೆಂಡ್ ಓನರು, FC insurance ರನ್ನಿಂಗಲ್ಲಿರುತ್ತೆ ಮತ್ತು ಪವರ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ 100% ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರುತ್ತೆ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಇರುತ್ತೆ. ಮತ್ತು ಈ ಗಾಡಿಗೆ ಹುಡ್ ವೆಹಿಕಲ್ ಕೂಡ ಇರುತ್ತೆ. ಫುಲ್ಲಿ ಬೆಂಗಳೂರು ಟಾರ್ಪಲಿನ್ ಹುಡ್ ಕಲರ್ ಇರುತ್ತೆ, ಓಪನ್ ಹುಡ್ ಕೂಡ ಇರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಲೋನ್ಗೆ ಬೇಕಾದ ಡಾಕ್ಯುಮೆಂಟು ನಿಮಗೆ ಆಧಾರ್ card, PAN card, driving licence ಹೊಂದಿರುತ್ತೆ. ಮತ್ತು ನಿಮಗೆ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಡಿಸ್ಪ್ಲೇಲಿ ನಮಗೆ ನಂಬರ್ ಕಾಣ್ತಿರ್ಬೋದು. ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ 7204297142ಗೆ ಕೂಡ ಈ ಗಾಡಿಯ ಕಾಲ್ ಮಾಡಿ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಬೋದು. ಮತ್ತು ಪ್ರೈಸ್ ಕೂಡ ಅದರಲ್ಲೇ ನಾವು ಡಿಸ್ಕ್ಲೋಸ್ ಕೂಡ ಮಾಡೋದು, ಯಾವುದೇ ಥರ ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಸಿಟಿಯಲ್ಲಿ ಲೊಕೇಟೆಡ್ ಆಗಿರುತ್ತೆ. ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿರುತ್ತೆ. ಅಲ್ಲಿಗೂ ಬಂದು ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ಪಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಭೇಟಿ ನೀಡೋದು ಒಳ್ಳೆಯದು ಅಂತ ಕೇಳ್ಕೊಳ್ತಾ, ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ವಂದನೆಗಳು, ಶುಭ ದಿನ.